ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat ನೋಡಿ, ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗ್ತಿರುವಂಥ ಒನ್ ಬಿ ಎಚ್ ಎ ಮತ್ತು two B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದೇ ಥರ ಇಲ್ಲಿ ಸಾಕಷ್ಟು ವೀಡಿಯೋಗಳು, ಯಾವ ಕ್ಷೇತ್ರದ ವೀಡಿಯೋ ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಕೊಡ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಸಾಕಷ್ಟು ಆ, ಏನು ಹೊಸ್ದಾಗಿ ಅರ್ಜಿ ಹಾಕೋಂಥವ್ರು ಸುಮಾರು ಜನ ಇಲ್ಲಿ ಲೋನ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್, ನಾವು ಅಪ್ಲಿಕೇಶನ್ ಹಾಕಿದ್ವಿ, ಫ್ಲ್ಯಾಟ್ ಬುಕ್ ಮಾಡಿದ್ವಿ, ಆ, ನಂತರ ನಾವು ಏನು ಪ್ರೊಸೆಸ್ ಮಾಡಬೇಕಿದು ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್, ತುಂಬ ಅನುಕೂಲ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಬಟ್ ಈಗ ನಾನು ತಿಳಿಸೋದಿಷ್ಟೇ, ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat, ನೀವು ಫ್ಲ್ಯಾಟು ಮೊದಲಿಗೆ ಬುಕ್ ಮಾಡ್ಕೊಂಡಿರ್ತೀರ, ನಂತರ ಏನು ಪ್ರೊಸೆಸ್ ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ಇಲ್ಲೊಬ್ಬರು ಮಂಜುನಾಥ್ ಕಿಸು ಅಂತಲೂ ಅವ್ರು ಕೇಳಿದ್ದಾರೆ, ಸರ್ ಲೋನ್ ಬಗ್ಗೆ ವಿಡಿಯೋ ಮಾಡಿ ಸರ್, ಎಲ್ಲೂ ಲೋನ್ ಆಗ್ತಾ ಇಲ್ಲ, ಮನೆ ಯಾರಾದರೂ ಅಪ್ಲೈ ಮಾಡಬಹುದಾ, ಲೋನ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಲೋನ್ ಆಗಬೇಕಲ್ಲ ಅಂತ ಇವ್ರು ಕೇಳ್ತಾ ಇದ್ದಾರೆ. ಅಂದರೆ ಇವರು ಒಂದೇ ಕಮೆಂಟಲ್ಲೇ ಮೂರ್ನಾಲ್ಕು ಪರ್ಸೆಂಟ್ ಕೇಳಿದ್ದಾರೆ, ಲೋನ್ ಬಗ್ಗೆ ವಿಡಿಯೋ ಮಾಡಿ, ಮತ್ತು ಲೋನ್ ಆಗುತ್ತಿಲ್ಲ, ಮನೆ ಯಾರಾದರೂ ಅಪ್ಲೈ ಮಾಡ್ಬೋದಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ, ಮತ್ತು ಲೋನ್ ಆಗುತ್ತೆ ಆಗಬೇಕಲ್ಲ ಅಂತ ಇವ್ರು ಕೇಳ್ತಾ ಇದ್ದಾರೆ. ಅಂದರೆ ಫ್ರೆಂಡ್, ಇಲ್ಲಿ ನಾನು ತಿಳಿಸೋದಿಷ್ಟೇ ಇವರಿಗೆ, ಮಂಜುನಾಥ್ ಕಿಸೋರೆ, ಏನು ನೀವು ಲೋನ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದ್ರಲ್ಲ, ನಾನು ಸಾಕಷ್ಟು ವೀಡಿಯೋಗಳು ಮಾಡಿದ್ದೀನಿ, ಬಟ್ ಇನ್ನೊಂದು ಸರಿ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್. ಇಲ್ಲಿ ನಿಮಗೆ ಲೋನು ಮೊದಲಿಗೆ ನೀವು ಫ್ಲ್ಯಾಟೆಲ್ಲ ಬುಕ್ ಮಾಡಿರ್ತೀರ, ಆ, ನಂತರ ನೀವು ಏನು ಪ್ರೊಸೆಸ್ಸು ಅರ್ಜಿ ಹಾಕಿರ್ತೀರ, ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರ್ತೀರ, ನಂತರ ಪ್ರೊಸೆಸ್ಸೇ ನಿಮಗೆ ಮನೆಯೆಲ್ಲ ಸ್ವಲ್ಪ ರೆಡಿ ಆದಮೇಲೆ ಹತ್ತತ್ರ ಒಂದು ಸಿಕ್ಸ್ಟಿ ಒಂದು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟಷ್ಟು ಮನೆ ಆದಮೇಲೆ ನಿಮಗೆ ಇವರು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಲೋನ್ ಪ್ರೊಸೆಸ್ಗೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಇಂಥ ಕಾವೇರಿ ಭವನ್ ಹತ್ರ ಬಂದು ನಮಗೆ ಇದು ಕೊಡಿ, ಅಪ್ಲಿಕೇಶನ್ ಕೊಡಿ ಅಂತ ಕೇಳ್ತಾರೆ. ಅಂದರೆ ನೀವು ಲೋನ್ ಮಾಡೋಕ್ಕೆ ಡಾಕ್ಯುಮೆಂಟ್ಸ್ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಕೊಡಬೇಕಾಗುತ್ತೆ. ಫ್ರೆಂಡ್, ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂದರೆ ನೀವು ಅರ್ಜಿ ಸಲ್ಸೋಕ್ಕೆ ಮೊದಲು ಏನು ಹಾಕಿದ್ರೋ ಅವೆಲ್ಲ ತಗೊಳ್ಳಿ. ಕ್ಯಾಶ್ ಇನ್ಕಮ್ಮು, ಇನ್ಕಮ್ ಸರ್ಟಿಫಿಕೇಟು, ಮತ್ತು ಆಧಾರ್ card, PAN card, bank passbook, ಮತ್ತು ನಿಮ್ಮ ಒಂದು ನಾಲ್ಕು ಫೋಟೋ, ಐಡೆಂಟಿ ಕಾರ್ಡು, ಈ ಥರ ಡಾಕ್ಯುಮೆಂಟ್ಸ್ ಏನೇ, ಮತ್ತು ನೀವು ಫ್ಲ್ಯಾಟ್ ಬುಕ್ ಮಾಡಿರುವಂಥ ತಾತ್ಕಾಲಿಕ ಹಂಚಿಕೆ ಪತ್ರ, ಇಷ್ಟೆಲ್ಲ ತಗೊಂಡು ಬ್ಯಾಂಕ್ ಪಾಸ್ಬುಕ್ಕು, ಫೋಟೋ ನಿಮ್ಮದೊಂದು ಸೆಟ್ ಆದರೆ ಒಂದು ಎರಡು ಸೆಟ್ಟು ಬೇಕಾಗುತ್ತೆ, ಎರಡು ಸೆಟ್ ಅವ್ರು ಕೇಳ್ತಾರೆ. ಮತ್ತು ನಿಮ್ಮ ಈ ನಾಮಿನಿ ಏನು ಕೊಡ್ತೀರಾ, ನಿಮ್ಮ ವೈಫ್ದು ಏನಾದ್ರು ಕೊಟ್ಟರೆ ಕುಟುಂಬದಸ್ಥರದು, ಅದು ನಿಮ್ಮ ವೈಫ್ದು ಯಾವ್ದಾರು ಕೊಟ್ಟರೆ ನಾಮಿನಿ ನಿಮಗೆ ಏನು, ಮತ್ತು ನಿಮಗೆ ಅವ್ರದ್ದು ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಇಷ್ಟು ಕೇಳ್ತಾರೆ ಅವ್ರಿಗೆ ಇನ್ನೊಬ್ಬರು ಈ ಥರ. ಫ್ರೆಂಡ್, ನಂತರ ನಿಮಗೆ ಅವೆಲ್ಲ ಸೆಟ್ ಮಾಡ್ಕೊಂಡು ಹೋಗಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಕೊಡಬೇಕಾಗುತ್ತೆ. ಒಂದು ಎರಡು ಸೆಟ್ಟು ಕೇಳ್ತಾರೆ ಅವರು, ಎರಡು ಸೆಟ್ಟಲ್ಲಿ ನೀವು ಕೊಡಬೇಕಾಗುತ್ತೆ. ಕೊಟ್ಟ ನಂತರ ನಿಮಗೆ ಹತ್ತತ್ರ ಬ್ಯಾಂಕ್ ಲೋನು ನಿಮ್ಮ ಫ್ಲ್ಯಾಟು ನಿಮಗೆ ಖಾತಾ ಆಗಬೇಕು. ಮೊದಲಿಗೆ ನಿಮಗೆ ಈ ಖಾತಾ ಆಗಬೇಕು. ಈ ಖಾತಾ ಆದ ನಂತರ ನಿಮಗೆ ಆ ಬ್ಯಾಂಕ್ನವರು ಪ್ರೊಸೆಸ್ಸಿಗೆ ನಿಮಗೆ ಲೋನ್ ಕರೀತಾರೆ. ಅಂದರೆ ಆಲ್ಮೋಸ್ಟ್ ಎಲ್ಲ ಒಂದು ನೈಂಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟು ಮನೆಯೆಲ್ಲ ರೈಟ್ ರೆಡಿ ಆದಮೇಲೆ ರಾಜೀವ್ ಗಾಂಧಿ ವಸತಿ ನಿಗಮದವರು ಬ್ಯಾಂಕಿಗೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸ್ತಾರೆ. ಅಂದರೆ ಇವ್ರದ್ದು ಇಂಥ ಏರಿಯಾದಲ್ಲಿ ಇಂಥ ಕಡೆ ಅಂತ ಎಲ್ಲ ಡಾಕ್ಯುಮೆಂಟ್ಸ್ಗಳು. ನಂತರ ಪ್ರೊಸೆಸ್ಸಲ್ಲಿ ಒಂದು ಏಯ್ಟ್ ನೈಂಟಿ ಪರ್ಸೆಂಟು ಮನೆಯೆಲ್ಲ ಕ್ಲಿಯರ್ ಆದಮೇಲೆ ನಿಮಗೆ ಈ ಖಾತಾ ಆದ ನಂತರ ನಿಮಗೆ ಫೋನ್ ಮಾಡ್ತಾರೆ. ಅವರೇ ಸಹ ನಿಮಗೆ ಫೋನ್ ಮಾಡ್ತಾರೆ. ನಿಮಗೆ ಲೋನ್ ಪ್ರೊಸೆಸ್ಸಲ್ಲಿ ಬ್ಯಾಂಕ್ನವರು ನಿಮ್ಗೆ ನೇರವಾಗಿ ಫೋನ್ ಮಾಡ್ತಾರೆ. ಬ್ಯಾಂಕ್ನವ್ರು ಫೋನ್ ಮಾಡಿದಾಗ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಮತ್ತೆ ಅಲ್ಲಿ ಏನೇನು ನಿಮ್ಮ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದು ಮತ್ತೆ ಅಲ್ಲಿ ಬ್ಯಾಂಕ್ನವರು ಈಸ್ಕೊತಾರೆ. ನಿಮಗೆ ಏನು ನಿಮ್ಮದು ಸ್ಟೇಟ್ಮೆಂಟ್ ಇರುತ್ತೋ, ನಿಮ್ಮ ಹಳೆ ಬ್ಯಾಂಕದ್ದು ಏನಿರುತ್ತೋ ಆ ಸ್ಟೇಟ್ಮೆಂಟು, ಮತ್ತು ನೀವು ಇರೋ ವಾಸ ದುಡಿಯೋ ಆಧಾರ್ ಕಾರ್ಡು ಎಲ್ಲ ಡೀಟೇಲ್ಸ್ ಎಲ್ಲ ನೋಡಿ ಅವ್ರು ಚೆಕ್ ಮಾಡ್ತಾರೆ. ನಿಮಗೆ ಮೇನು ಇಲ್ಲಿ ಸಿವಿಲ್ ಸ್ಕೋರೂ ಸಹ ಚೆಕ್ ಮಾಡ್ತಾರೆ. ಸಿವಿಲ್ ಸ್ಕೋರ್ ಚೆಕ್ ಮಾಡ್ತಾರೆ. ನಿಮಗೆ ಸಿವಿಲ್ ಸ್ಕೋರು ಸ್ಯಾಲ್ರಿ ಸ್ಲಿಪ್ ಕೇಳ್ತಾರೆ, ಮತ್ತು ನೀವು ಸ್ಟೇಟ್ಮೆಂಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಾರೆ. ಪ್ರತಿಯೊಂದು ಅಲ್ಲಿ ಅವ್ರ ಬ್ಯಾಂಕಲ್ಲಿ ಏನು ಬೇಕೋ ಆ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರು ಕೇಳ್ತಾರೆ. ಇವೆಷ್ಟೆಲ್ಲ ಕೇಳಿದ ನಂತರ ನಿಮಗೆ ಸಿವಿಲ್ ಸ್ಕೋರ್ ಏನಾರು ಇದ್ದರೆ, ನಿಮ್ಮ ಸ್ಯಾಲ್ರಿ ಸ್ಲಿಪ್ ಏನಾರು ಇದ್ದರೆ, ಆ ನಂತರ ನಿಮಗೆ ಲೋನ್ ಪ್ರೊಸೆಸ್ ನಡೀತವೆ. ನಂತರ ಅಥವಾ ಇಲ್ಲಿ ಏನೂ ಇಲ್ಲ ಅಂದರೆ ಸಾಕಷ್ಟು ಜನ ಇಲ್ಲಿ ಇದರಲ್ಲಿ ಸ್ವಲ್ಪ ಲೋನ್ಗಳು ಆಯ್ತಾ ಇಲ್ಲ, ಯಾಕೆಂದರೆ ಸಿವಿಲ್ ಸ್ಕೋರ್ ಕಮ್ಮಿ ಇದ್ದಾವೆ ಮತ್ತು ಅವ್ರಿಗೆ ಸ್ಯಾಲ್ರಿ ಸ್ಲಿಪ್ ಇಲ್ಲ, ಬ್ಯಾಂಕ್ನಲ್ಲಿ ಲೋನ್ಗಳು ಕೊಡ್ತಾ ಇಲ್ಲ. ಇದು ಸರ್ಕಾರದವರು ದಯವಿಟ್ಟು ಏನು one B H K flat ಸರ್ಕಾರದವರು ಇದ್ರ ಕಡೆ ಲೋನ್ ಆದಿಲ್ದವ್ರಿಗೆ ಒಂದು ಸರ್ಕಾರದವರು ಏನೋ ಒಂದು ಅವ್ರಿಗೆ ಮಾರ್ಗಸೂಚಿ ತೋರಿಸ್ಬೇಕು ಇದು ಅಂತಲೇ ನಾವು ತಿಳಿಸ್ತೀವಿ. ಯಾಕೆಂದರೆ ಸಾಕಷ್ಟು ಜನ ಇಲ್ಲಿ ಲೋನ್ ಪ್ರೊಸೆಸ್ಸು ಸಿವಿಲ್ ಸ್ಕೋರ್ ಇಲ್ಲ ಅಂತ ಹೇಳ್ತಾರೆ. ಮತ್ತು ಅವ್ರು ತಿಳಿಸ್ತಾ ಇರೋದು ಇನ್ನೊಂದು ವಿಷಯನೂ ಹೇಳ್ತಾರೆ. ಈಗ ನಿಮ್ಮ ಹೆಸರಲ್ಲಿ ಲೋನ್ ಆಗಲ್ಲ ಅಂದರೆ ನಿಮ್ಮ ಕುಟುಂಬದಸ್ಥರು ಯಾರಾರ, ಈ ಎಕ್ಸಾಂಪಲ್ ನಿಮ್ಮ ತಂದೆಯವರು ನೀವು ಅಪ್ಲಿಕೇಶನ್ ಹಾಕಿದರೆ, ನೀವು ಮಕ್ಕಳುಗಳು ದೊಡ್ಡವರಾಗಿದ್ದರೆ ಅವ್ರದ್ದು ಏನೋ ಸಿವಿಲ್ ಸ್ಕೋರ್ ಇದ್ದರೆ, ಅಥವಾ ನಿಮ್ಮ ಮಿಸ್ಸಸ್ ಮೇಲೆ ಸಿವಿಲ್ ಸ್ಕೋರ್ ಇದ್ದರೆ, ನಿಮ್ಮ ಕುಟುಂಬಸ್ಥರ ಯಾರ್ದಾರೋ ಒಬ್ರದ್ದು ಬ್ಯಾಂಕಲ್ಲಿ ಸಿವಿಲ್ ಸ್ಕೋರ್ ಇದ್ದರೆ ಅವ್ರ ಮೇಲೂ ಸಹ ಲೋನ್ ಕೊಡ್ತಾರೆ. ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ನೀವು ಏನೂ ಇಲ್ಲ ಅಂದರೆ ಒಂದು ಸ್ವಲ್ಪ ಸರ್ಕಾರದವರೇ ಏನಾರ ಇದ್ರ ಬಗ್ಗೆ ಗಮನ ಹರಿಸಿ ಸಿವಿಲ್ ಸ್ಕೋರ್ ಇರೋದವ್ರಿಗೆ ದಯವಿಟ್ಟು ಸಿವಿಲ್ ಲೋನ್ ಮಾಡಿಸ್ಕೊಡ್ಬೇಕು. ಅವ್ರಿಗೆ ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಾವು ಕೇಳ್ಕೊಡ್ತೀವಿ. ಇಷ್ಟು ನಿಮಗೆ ಪ್ರೊಸೆಸ್ ಈ ಥರ ನಡೆಯುತ್ತೆ. ಬ್ಯಾಂಕ್ ಲೋನ್ ಮಿನಿಮಮ್ ಐದರಿಂದ ಆರು ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ. ನಿಮ್ದು ಏನು ಅಮೌಂಟ್ ಪೇ ಮಾಡಬೇಕೋ ಮಿಕ್ಕಿದ ಬ್ಯಾಲೆನ್ಸ್ ಏನಾರು ಇದ್ದರೆ ನೀವು ಕಟ್ಟಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಖರ್ಚು ಸಹ ಸ್ವಂತವಾಗಿರುತ್ತೆ. ಮಿನಿಮಮ್ ಒಂದು ಐವತ್ತು ಸಾವಿರದ ಒಳಗಡೆ ನಿಮಗೆ ರಿಜಿಸ್ಟ್ರೇಷನ್ ಖರ್ಚು ಬರುತ್ತೆ. ಇಷ್ಟು ಪ್ರೊಸೆಸ್ಸಲ್ಲಿ ನಿಮಗೆ ಇರುತ್ತೆ. ನಾನು ತಿಳಿಸ್ತಾ ಇರೋದಿಷ್ಟೇ.
ನೀವು ಮೊದಲಿಗೆ ಫ್ಲ್ಯಾಟ್ ಬುಕ್ ಮಾಡಿರ್ತೀರ, ನಂತರ ನೀವು ರಾಜೀವ್ ಗಾಂಧಿ ವಸತಿ ನಿಮಗೆ ಡಾಕ್ಯುಮೆಂಟ್ಸ್ ಕೊಡಬೇಕು. ಅದ ನಂತರ ನಿಮಗೆ ಬ್ಯಾಂಕ್ ಕಡೆಯಿಂದ ನಿಮಗೆ ಫೋನ್ ಬರುತ್ತೆ. ನಂತರ ನಿಮ್ಮ ಸಿವಿಲ್ ಸ್ಕೋರು ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ನಿಮ್ಗೆ ಏನಾರು ಓಕೆ ಆದರೆ ನಿಮಗೆ ಲೋನು ಅವ್ರು ಪ್ರೊಸೆಸ್ ಮಾಡ್ತಾರೆ. ಐದು ಲಕ್ಷದಿಂದ ಆರು ಲಕ್ಷ ಜನ ಪ್ರೊಸೆಸ್ ಮಾಡ್ತಾರೆ. ಪರ್ಸೆಂಟೇಜು ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ಥರ ಇರ್ತವೆ, ಅದು ನಿಮ್ಮ ಚಾಯ್ಸು. ಒಂದು ರಾಜೀವ್ ಗಾಂಧಿ ವಸತಿ ನಿಗಮ ಇಷ್ಟು ಬ್ಯಾಂಕು ಅಂತ ಅವ್ರು ಕೊಟ್ಟಿರುತ್ತೆ. ಆ ಒಂದು ನಾಲ್ಕು ಐದು ಬ್ಯಾಂಕ್ಗಳು ಹೆಸ್ರು ಹೇಳಿರ್ತಾರೆ, ಆ ಬ್ಯಾಂಕಲ್ಲಿ ನೀವು ಮಾಡಿಸ್ಕೋಬೋದು. ಅಷ್ಟು ಬಿಟ್ಟರೆ ನೀವು ಓನು ನಿಮ್ಮ ಸ್ವಂತನ ದುಡ್ಡು ಅಮೌಂಟ್ ಇದೆ ಅಂದರೆ ನಿಮ್ಮ ಕ್ಯಾಶೇ ಕಟ್ಬೋದು, ಏನು ತೊಂದರೆ ಇಲ್ಲ. ಕ್ಯಾಶ್ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಅಥವಾ ಲೋನ್ನ ನಿಮ್ಗಾದರೆ ಲೋನ್ ಮುಖಾಂತರ ನಿಮಗೆ ಲೋನ್ ಮಾಡಿಸ್ಕೊಂಡು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು ಅಂತ ನಾನು ತಿಳಿಸ್ತೀನಿ. ಮತ್ತು ನಿಮಗೆ ಅದರ ನಂತರ ಅವ್ರಿಗೆ ಒಂದು ಲೆಟ್ರ್ ಕೊಡ್ತಾರೆ, ನಿಮಗೇನು ಮನೆ ಹೋಗೋಕ್ಕೆ ಒಂದು ಲೆಟ್ರ್ ಕೊಡ್ತಾರೆ. ಆ ಲೆಟ್ರ್ ತಗೊಂಡಾದ್ಮೇಲೆ ನಿಮಗೆ ಏನು ವಾಸವಾಗಿರ್ಬೋದು. ಸದ್ಯಕ್ಕೆ ಈ ಸಾಧನೆಗಳಲ್ಲಿ ಒಂದು ಸ್ವಲ್ಪ ಜನ ಮನೆಯಲ್ಲಿ ವಾಸ ಮಾಡ್ತಾಯಿದ್ದಾರೆ ಅಂತ ನಾನು ತಿಳಿಸ್ತೀನಿ. ಸದ್ಯಕ್ಕೆ ನಿಮಗೆ ಹೇಳೋದಿಷ್ಟೇ, ನಿಮಗೆ ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾನಿ ಕಟ ಇಷ್ಟು ಪ್ರೊಸೆಸ್ಸಲ್ಲಿ ಸದ್ಯಕ್ಕೆ ನಡೆಯುತ್ತೆ. ಇದು ತಿಳಿಸ್ತಾ ಇರೋದು ಹೊಸಬ್ರಿಗೆ. ಈಗ ಹಳೊಬ್ರು ಅಲ್ಲೇ ಸಾಕಷ್ಟು ಜನ ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ ಲೋನ್ಗಳೆಲ್ಲ ಮಾಡಿಸ್ಕೊಂಡಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಮತ್ತು ನಿಮ್ಮದು ಅಲ್ಲಿ ಹೋಗೋಕ್ಕೂ ಸಹ ಸಾಕಷ್ಟು ಜನ ರೆಡಿ ಆಗಿದ್ದಾರೆ, ಸುಮಾರು ಜನ ಹೋಗಿದ್ದಾರೆ. ಬಟ್ ಇಷ್ಟು ಇಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಬೇಕಾಗುತ್ತೆ. ಇಷ್ಟು ಲೋನ್ ಪ್ರೊಸೆಸ್ಸಲ್ಲಿ ಇಷ್ಟು ನಿಮಗೆ ಬ್ಯಾಂಕಲ್ಲಿ ಇಷ್ಟು ಡಾಕ್ಯುಮೆಂಟ್ಸ್ ಏನೇನಿದೆಯೋ ಅವೆಲ್ಲ ಪ್ರತಿಯೊಂದು ನೀವು ನೋಡ್ಕೋಬೇಕಾಗುತ್ತೆ. ಇಷ್ಟು ನಿಮಗೆ ನಮ್ಮ ಕ್ಲಿಯರ್ ಆನ್ಸರ್ಗೆ ಲೋನ್ ಪ್ರೊಸೆಸ್ ಇಷ್ಟು ನಡೆಯುತ್ತೆ. ಫ್ರೆಂಡ್, ಇನ್ನೂ ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳು ಮತ್ತು ಇನ್ನೊಂದು ಕೇಳಿದರು, ಸರ್ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು ಅಂತ ಇವ್ರು ಕೇಳ್ತಾ ಇದ್ದಾರೆ. ಅವರೇ ಅಂದರೆ ನೀವು ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ಎಸ್ ಸಿ ಎಸ್ ಟಿ ಅಂತ ಇಲ್ಲ, ಜನ್ರಲ್ ಆದರೂ ಮಾಡ್ಬೋದು. ಯಾಕೆಂದರೆ ಅವರವರು ಕ್ಯಾಸ್ಟಿಗೆ ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಮೀಸಲಾತಿ ಇಟ್ಟಿರ್ತಾರೆ. ಇಲ್ಲಿ ಈಗ ಒಂದು ಎಸ್ ಸಿಗೆ ಇಷ್ಟು ಮೀಸಲಾತಿ, ಎಸ್ ಟಿಗಳಿಗೆ ಇಷ್ಟು ಮೀಸಲಾತಿ, ಮತ್ತು ಈ ಕಡೆ ಜನರಲ್ ಕ್ಯಾಟಗರಿಗೆ ಇಷ್ಟು ಮೀಸಲಾತಿಗಳು ಅಂತ ಇರುತ್ತೆ. ಆ ಮೀಸಲಾತಿ ಪ್ರಕಾರ ನಿಮಗೆ ಫ್ಲ್ಯಾಟ್ಗಳು ಇಲ್ಲಿ ಬುಕ್ಗಳು ಆಗ್ತವೆ ಅಷ್ಟೇ. ಇಲ್ಲಿ ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸ್ಬೋದು, ಯಾರು ಬೇಕಾದ್ರೂ ಇಲ್ಲಿ ತಗೊಬೋದು. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಎಮ್ ಎಲ್ ಎ ಕೋಟನೂ ಸಹ ಇರುತ್ತೆ. ಎಮ್ ಎಲ್ ಎ ಕೋಟ ಆದರೆ ನಿಮ್ಮ ಎಮ್ ಎಲ್ ಎ ಹತ್ರ ಹೋಗಿ ಅವ್ರ ಕಡೆಯಿಂದಲೇ ಅರ್ಜಿ ಸಲ್ಲಿಸಿ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನೀವು ನೇರವಾಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಸಾರ್ವಜನಿಕರ ಹತ್ರ ಹೋದರೆ ನೀವು ಎಲ್ಲಿ ಬೇಕಾದ್ರೂ ಫ್ಲ್ಯಾಟ್ ಬುಕ್ ಮಾಡ್ಕೋಬೋದು. ಇದು ಆ ಥರ ಇರುತ್ತೆ. ಇಷ್ಟು ಪ್ರೊಸೆಸ್ಸಲ್ಲೇ ಇರುತ್ತೆ. ನೀವು ಎಮ್ ಎಲ್ ಎ ಕೋಟ, ಸಾರ್ವಜನಿಕ ಕೋಟ ಈ ಥರ ಪ್ರೊಸೆಸ್ಸಲ್ಲಿ ಇರುತ್ತೆ. ಇನ್ನು ಸಾಕಷ್ಟು ಜನ ವೀಡಿಯೋಗಳು ಕೇಳ್ತಾ ಇದ್ದೀರ. ನಾ ರೀಸೆಂಟಾಗಿ ಶೆಟ್ಟಿಹಳ್ಳಿ ವೀಡಿಯೋ ಮಾಡಿದ್ದೀನಿ, ಅದು ಸದ್ಯದಲ್ಲಿ ಅಪ್ಲೋಡ್ ಮಾಡ್ತೀನಿ.
ಫ್ರೆಂಡ್, ಈಗ ನಿಮ್ಗೆ ತಿಳಿಸೋದಿಷ್ಟೇ ಏನು, ಆ, ಪ್ರತಿಯೊಂದು ಬ್ಯಾಂಕ್ ಲೋನ್ ಬಗ್ಗೆದೇ ಒಂದು ರಿಜಿಸ್ಟ್ರೇಷನ್ದು, ಲೋನ್ ಆದಮೇಲೆ ರಿಜಿಸ್ಟ್ರೇಷನ್ ಏನು ಕರಿತೀವಿ. ಇತ್ತೀಚೆಗೆ ಸಾಕಷ್ಟು ಜನರಿಗೆ ಲೋನ್ ಆಗ್ತಾಯಿಲ್ಲ. ಆ ಸರ್ಕಾರದವರು ಇದ್ರ ಬಗ್ಗೆ ಗಮನ ಹರಿಸ್ಕೊಂಡು ಆದಷ್ಟು ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು. ಯಾಕೆಂದರೆ ಇಲ್ಲಿ ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಇರೋರು ಸಾಕಷ್ಟು ಜನ ಬಡವರು, ಇಲ್ಲಿ ಯಾರು ಅಂತಾರಿಲ್ಲ. ಆಟ ಆಟೋ ಡ್ರೈವರ್ ಆಗಿರ್ಬೋದು, ಕೂಲಿ ಕಾರ್ಮಿಕರುಗಳಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರದವರು ಗಮನ ಹರಿಸ್ಬೇಕು ಅಂತ ತಿಳಿಸ್ತೀನಿ. ಒಟ್ಟ ಪ್ರೊಸೆಸ್ ಏನಿರುತ್ತೆ ಈ ಥರ ಇರುತ್ತೆ. ಮತ್ತು ಏನು ನಿಮಗೆ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಏನು ಇರುತ್ತೋ ನಿಮಗೆ ಒನ್ ಬಿ ಎಚ್ ಎ ತಾಳ ಅಂಥವ್ರು ಇನ್ನೂ ಅರ್ಜಿ ಹಾಕಬೋದು, ಅರ್ಜಿ ಹಾಕಿ ನೀವು ತಗೊಬೋದು ಅಂತ ನಿಮಗೆ ತಿಳಿಸ್ತೀನಿ. ಒನ್ ಬಿ ಎಚ್ ಎ flat ಸದ್ಯಕ್ಕೆ ಏನು ಪ್ರೊಸೆಸ್ಸಲ್ಲಿ ನಿಮ್ಗೆ ನಡೀತಾ ಇದೆಯೋ ಪ್ರತಿಯೊಂದು ಡೀಟೇಲ್ಸ್ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಟ್ ಇನ್ನೊಂದು ವಿಷಯ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆ, ಏನು ಒನ್ ಬಿ ಎಚ್ ಆಗಲಿ ಟೂ ಬಿ ಎಚ್ ಆಗಲಿ ನೀವು ಬಿ ಪಿ ಎಲ್ ಕಾರ್ಡು ಇರಲೇಬೇಕು. ಸಾಕಷ್ಟು ಜನ ಕೇಳ್ತಾಯಿದ್ರು, ಬಿ ಪಿ ಎಲ್ ಕಾರ್ಡು ಸಹ ನಮಗೆ ಇಲ್ದೇ ಅಪ್ಲೈ ಮಾಡ್ಬೋದು. ಇಲ್ಲ, ಇಲ್ಲಿ ಬಿ ಪಿ ಎಲ್ ಕಾರ್ಡು ಒಂದು ಇರಲೇಬೇಕಾಗುತ್ತೆ. ಬಿ ಪಿ ಎಲ್ ಕಾರ್ಡ್ ಇಲ್ದೇ ಅಪ್ಲೈ ಮಾಡೋಕ್ಕಾಗಲ್ಲ. ಅದು ರೀಸೆಂಟಾಗಿ ನಿಮಗೆ ತಿಳಿಸಿದ್ದೀನಿ. ಈ ಬ್ಯಾಂಕ್ ಲೋನ್ ಪ್ರೊಸೆಸ್ ಬಗ್ಗೆನೂ ಸಹ ತಿಳಿಸಿದ್ದೀನಿ. ಇಷ್ಟೆಲ್ಲ ಪ್ರತಿಯೊಂದು ಡೀಟೇಲ್ಸ್ ಇದೆ. ಟೂ ಬಿ ಎಚ್ ಎ ಫ್ಲ್ಯಾಟ್ಗೆ ಲೋನ್ ಇರಲ್ಲ, ಅದು ನೀವೇ ಸ್ವತಃ ಮಾಡಿಸ್ಕೊಡ್ಬೇಕು. ಇಲ್ಲಿ ಒನ್ ಬಿ ಎಚ್ ಕೆ ಫ್ಲ್ಯಾಟವ್ರಿಗೆ ಇವರು ರಾಜೀವ್ ಗಾಂಧಿ ವಸತಿ ನಿಗಮದವರೇ ನಿಮಗೆ ಲೋನ್ ಮಾಡಿಸ್ಕೊಡ್ತಾರೆ. ಟೂ ಬಿ ಎಚ್ಗೆ ಲೋನ್ ಇರಲ್ಲ, ಅದು ನೀವೇ ಸ್ವತಃ ನೀವೇ ಬ್ಯಾಂಕಲ್ಲಿ ಹೋಗಿ ಲೋನ್ ಮಾಡಿಸ್ಕೋಬೇಕಾಗುತ್ತೆ ಅಥವಾ ಕ್ಯಾಶ್ ಆದರೆ ಕಟ್ಟಬೇಕಾಗುತ್ತೆ ಟೂ ಬಿ ಎಚ್ ಅದು. ಫ್ರೆಂಡ್, ಇಷ್ಟು ನಿಮಗೆ ಮಾಹಿತಿ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಏನು one B H A flat ಬಗ್ಗೆ ಲೋನ್ ಬಗ್ಗೆ ನಿಮಗೆ ತಿಳಿಸಿದ್ನೋ ಅದು ಈಗ ಮಾಹಿತಿ ಕೊಡ್ತಾಯಿದ್ದೀನಿ. ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ಈಗ ಏನು ಒನ್ ಬಿ ಎಚ್ ಎದು ಮತ್ತು ಟೂ ಬಿ ಎಚ್ ಎ ಇವೆರಡೂ ಸಹ ನಿಮಗೆ ಮಾಹಿತಿ ಸದ್ಯದಲ್ಲಿ ಕೊಟ್ಟಿದ್ದೀನಿ ಅಂತ ನಾನು ತಿಳಿಸಿ. ನಮಸ್ಕಾರ.